Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಅಳವೆ ಬೀಜ, ಅಳವೆ ಬೀಜ ಮತ್ತು ಅಗಸೆ ಬೀಜಗಳ ಮಹಿಮೆ ಎಂಥದ್ದು, ಅದು ನಮ್ಮ ಆರೋಗ್ಯಕ್ಕೆ ಎಷ್ಟು ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ, ನಮ್ಮನ್ನು ಹೇಗೆ ಹೆಲ್ದಿಯಾಗಿ ಇಡುತ್ತೆ ಅನ್ನೋದ್ರ ಬಗ್ಗೆ ನಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋ ಅಳವೆ ಬೀಜ ಸಂಪೂರ್ಣವಾಗಿ ಆರೋಗ್ಯವಾಗಿ ಹಾಗೂ ಸದೃಢವಾಗಿ ಇಡುವಂತೆ ಸಹಾಯ ಮಾಡುತ್ತೆ. ಇದು ಒಳ್ಳೆಯ ಔಷಧೀಯ ಗುಣಗಳನ್ನು ಹೊಂದಿದ್ದು ಜೊತೆಗೆ ಟಾನಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ಹೀಗೆ ಔಷಧೀಯ ಗುಣಗಳನ್ನು ಹೊಂದಿರುವ ಈ ಚಿಕ್ಕ ಚಿಕ್ಕ ಕಾಳುಗಳನ್ನು ಅಳವೆ ಬೀಜ ಎಂದು ಕರೀತಾರೆ. ಈ ಅಳವೆ ಬೀಜ ಟಾನಿಕ್ ಥರ ಕೆಲಸ ಮಾಡೋದಲ್ಲದೆ ಯಾವುದೂ ಸಣ್ಣ ಪುಟ್ಟ ರೋಗಗಳು ಕೂಡ ಹತ್ತಿರ ಸುಳಿಯದಂತೆ ಇದು ಕೆಲಸ ಮಾಡುತ್ತೆ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಅಳವೆ ಬೀಜಗಳು ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿವೆ ಹಾಗೂ ಅತಿ ಹೆಚ್ಚು ನ್ಯೂಟ್ರಿಯೆಂಟ್ಸ್ಗಳಿಂದ ಕೂಡಿದೆ. ಡಯಟರಿ ಫೈಬರ್ ಅನ್ನೋ ಅಂಶವನ್ನು ಇದು ಒಳಗೊಂಡಿದೆ. ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತಿಂದ ಆಹಾರ ಜೀರ್ಣ ಆಗಿಲ್ಲ ಅಂತ ಅಂದರೆ ಈ ಅಳವೆ ಬೀಜಗಳು ತುಂಬಾ ಹೆಲ್ಪ್ ಮಾಡುತ್ತೆ, ಜೀರ್ಣಾಂಗ ಕ್ರಿಯೆಯನ್ನು ಹೆಚ್ಚಿಸುತ್ತೆ ಹಾಗೂ ಮಲಬದ್ಧತೆಯಿಂದ ತುಂಬ ತುಂಬ ಜನ ಒದ್ದಾಡೋರಿಗೆ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ನಾನಿಲ್ಲಿ ತೋರಿಸ್ತಾ ಇರೋ ಅಗಸೆ ಬೀಜಗಳನ್ನು ನೋಡ್ಕೊಳ್ಳಿ, ತುಂಬ ಶೈನ್ ಆಗಿರುತ್ತೆ. ನಿಮಗೆ ಗೊತ್ತಿರ್ಬೋದು ಅಗಸೆ ಬೀಜಗಳು ಹೇಗಿರುತ್ತೆ ಅಂತ. ಇದಕ್ಕೆ ಇಂಗ್ಲೀಷಲ್ಲಿ ಫ್ಲಾಕ್ಸೀಡ್ ಅಂತ ಕೂಡ ಕರಿತೀವಿ. ಇದು ಕೂಡ ತುಂಬ ಶೈನ್ ಆಗಿರುತ್ತೆ ಅಗಸೆ ಅಗಸೆ ಬೀಜ ತುಂಬ ಒಂಥರ ಶೈನ್ ಶೈನ್ ಟೈಪ್ ಇರುತ್ತೆ, ಮುಟ್ಟಿದರೆ ಜಾರಬೇಕು ಆಗಿರುತ್ತೆ. ಅಗಸೆ ಬೀಜಗಳು ಅಂತ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ ಅಂಗಡಿಯಲ್ಲಿ ಕೇಳಿದರೆ. ಇದನ್ನು ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ, ಇವಾಗ ಇದು ಬೇಡ. ಇವಾಗ ನಾವು ಅಳವೆ ಬೀಜದ ಬಗ್ಗೆನೇ ಮಾತಾಡೋಣ. ಅಳವೆ ಬೀಜ ಬೇರೆ, ಅಗಸೆ ಬೀಜ ಬೇರೆ. ಅಗಸೆ ಬೀಜ ಸ್ವಲ್ಪ ದೊಡ್ಡದಿರುತ್ತೆ, ಅಳವೆ ಬೀಜ ತುಂಬ ತುಂಬ ಚಿಕ್ಕ ಚಿಕ್ಕದಿರುತ್ತೆ. ಅಳವೆ ಬೀಜ ತುಂಬಾ ನಮ್ಮ ಬ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು.
ನಾನಿಲ್ಲಿ ಒಂದು ಗ್ಲಾಸನ್ನು ತೆಗೆದುಕೊಂಡಿದ್ದೀನಿ, ಒಂದು ಮೀಡಿಯಮ್ ಇರೋ ಗ್ಲಾಸನ್ನು ತೆಗೆದುಕೊಂಡಿದ್ದೀನಿ. ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ. ಒಂದು ಗ್ಲಾಸಿನಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಅಳವೆ ಬೀಜಗಳನ್ನು ಕೂಡ ತಗೊಂಡಿದ್ದೀನಿ. ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ. ಅರ್ಧ ಸ್ಪೂನು ಸಾಕಾಗುತ್ತೆ. ಹಾಗಾಗಿ ಕುಡಿಯೋಕ್ಕೆ ಆಗಲ್ಲ, ಜಾಸ್ತಿ ಆದರೆ ಕುಡಿಯೋಕ್ಕಾಗಲ್ಲ ಅಂತ ಅರ್ಧ ಟೀ ಸ್ಪೂನಷ್ಟು ಮಾತ್ರ ತಗೊಂಡಿದ್ದೀನಿ. ಇದನ್ನು ಡೈಲಿ ನೀವು ರೂಢಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೀಗೆ ನೆನೆಸಿಟ್ಟಿರೋ ಈ ಅಳವೆ ಕಾಳುಗಳನ್ನು ಸುಮಾರು ಏಳರಿಂದ ಎಂಟು ತಾಸು ಇವು ನೆನಿಬೇಕು, ನೆನೆಯಲಿ ಬಿಡಬೇಕು. ಹಾಗಾಗಿ ನಾವು ಬೆಳಗಿನ ಟೈಮ್ ನಾವು ಕುಡಿಬೇಕು ಅಂತಂದರೆ ರಾತ್ರಿನೇ ನೆನೆಸಿಟ್ಕೋಬೇಕು. ಇಲ್ಲಾಂದರೆ ನಾವು ಸಾಯಂಕಾಲ ಕುಡಿಬೇಕು ಅಂತಂದರೆ ನೀವು ಬೆಳಗ್ಗೆನೇ ನೆನೆ ಹಾಕಬೇಕು. ಹೀಗೆ ನಾವು ಏಳರಿಂದ ಎಂಟು ತಾಸುವರೆಗೂ ನೆನೆ ಹಾಕಿದರೆ ಅದು ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ನಮಗೆ ಕುಡಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಏಳರಿಂದ ಎಂಟು ಅವರ್ವರೆಗೂ ನೆನೆ ಹಾಕಲೇಬೇಕು ಇದನ್ನು. ಹಾಗೆ ಕುತಿ ಕುಡಿಯೋಕ್ಕೆ ಬರೋಲ್ಲ. ಹಾಗಾಗಿ ಏಳರಿಂದ ಎಂಟು ಅವರು ನಾನು ಚೆನ್ನಾಗಿ ನೆನೆ ಇಟ್ಟಿದ್ದೆ. ಹೀಗೆ ನೀವು ಕೂಡ ಹೀಗೆ ನೀವು ಮಾಡ್ಕೊಳ್ಳಿ. ಹೀಗೆ ನೆನೆ ಇಟ್ಟಿರೋ ನೀರನ್ನು ದಿನನಿತ್ಯ ನಾವು ಕುಡಿಯೋದ್ರಿಂದ ಮೂಳೆಗಳು ಗಟ್ಟಿಯಾಗುತ್ತೆ. ಹಾಗೆ ಈ ಕಾಳುಗಳನ್ನು ಅಗದು ಅಗದು ಕುಡಿಬೇಕು. ಹೀಗೆ ನೆನೆ ಇಟ್ಟಿರೋ ವಾಟ್ರನ್ನು ನಾವು ಕುಡಿಯೋದ್ರಿಂದ, ದಿನನಿತ್ಯನೂ ಕುಡಿಯೋದ್ರಿಂದ ಬೆನ್ನು ನೋವು, ಸೊಂಟ ನೋವು, ಮಸಲ್ಸ್ ನೋವು, ಹಾಗೆ ಮೂಳೆಗಳು ಟೊಳ್ಳಾಗಿರೋದು, ಯಾವುದೇ ರೀತಿಯ ಮೂಳೆಗಳಿಗೆ ಸಂಬಂಧಿಸಿದ ನೋವು ಕೂಡ ನಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ಹೀಗೆ ನೆನೆ ಇಟ್ಟಿರೋ ನೀರನ್ನು ಪ್ರತಿದಿನ ಕುಡಿಯೋದ್ರಿಂದ ಆರೋಗ್ಯವಾಗಿ ನಮ್ಮ ದೇಹವನ್ನು ಸದೃಢವಾಗಿ ಇಡುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಚಿಕ್ಕ ಬೌಲನ್ನು ತೆಗೆದುಕೊಂಡಿದ್ದೀನಿ. ಅರ್ಧದಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಅಳವೆ ಬೀಜಗಳನ್ನು ಹಾಕಿದ್ದೀನಿ. ರಾತ್ರಿ ಚೆನ್ನಾಗಿ ನೆನೆ ನೆನಿಬೇಕು ಇದು. ರಾತ್ರಿಯಿಂದ ಬೆಳಗ್ಗೆವರೆಗೂ ನೆನಿಬೇಕು. ಹಾಗೆ ನೆನಿಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಹಾಗೆಯೇ ಇದು ಮಲಬದ್ಧತೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನಮ್ಮ ಮೂಳೆಗಳೆಲ್ಲ ಟೊಳ್ಳಾಗದಂತೆ ತಡೆಗಟ್ಟೋಕ್ಕೆ ಸಹಾಯ ಮಾಡುತ್ತೆ. ಬೆನ್ನು ನೋವು, ಸೊಂಟ ನೋವು ಬರದಂತೆ ತಡೆಗಟ್ಟುತ್ತೆ. ಜೊತೆಗೆ ಇದರಲ್ಲಿ ಐರನ್ ಅಂಶ ಇರೋದ್ರಿಂದ ಇದನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಹಿಮೋಗ್ಲೋಬಿನ್ ಅಂದರೆ ರಕ್ತವನ್ನು ಇಂಪ್ರೂವ್ ಮಾಡುತ್ತೆ. ಆಕ್ಸಿಜನ್ ಕೂಡ ಸರಿಯಾದ ರೀತಿಯಲ್ಲಿ ನಮ್ಮ ದೇಹಕ್ಕೆ ಸಿಗುತ್ತಾ ಹೋಗುತ್ತೆ. ಅಷ್ಟೊಂದು ಒಳ್ಳೆಯ ಗುಣಗಳಿದೆ ಈ ಅಳವೆ ಬೀಜಗಳಲ್ಲಿ. ಹಾಗೆಯೇ ಈ ಅಳವೆ ಬೀಜಗಳನ್ನು ಕಂಪಲ್ಸರಿಯಾಗಿ ಬಾಣಂತಿಯರಿಗೆ ಕೊಡ್ತಾರೆ. ಯಾಕೆಂದರೆ ಅವರು ಡಿಲಿವರಿ ಆದ ತಕ್ಷಣ ಸೊಂಟ ಗಟ್ಟಿ ಇರಲ್ಲ, ಹಾಗಾಗಿ ಮೂಳೆಗಳೆಲ್ಲ ಗಟ್ಟಿಯಾಗಲಿ ಅಂತ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಗ್ಲಾಸು ಇದನ್ನು ಈ ಅಳವೆ ಬೀಜಗಳನ್ನ ಕುದಿಸಿ ಬೆಲ್ಲದ ಜೊತೆಗೆ ಕುದಿಸಿ ಕೊಡೋದ್ರಿಂದ ಸೊಂಟ ಎಲ್ಲ ಗಟ್ಟಿಯಾಗುತ್ತೆ, ಎಲುಬುಗಳು ಸ್ಟ್ರಾಂಗ್ ಆಗುತ್ತೆ, ಹೆಲ್ದಿಯಾಗಿರ್ತಾರೆ, ಶಕ್ತಿ ಬರುತ್ತೆ ಅವರಿಗೆ ಅಂತ ಬೆಳಗ್ಗೆ ಎದ್ದ ತಕ್ಷಣ ಟೀ ಬದಲು ಇದನ್ನು ಕೊಡ್ತಾರೆ. ಇದನ್ನು ಕುಡಿಯೋದ್ರಿಂದ ತುಂಬಾ ಗಟ್ಟಿ ಸೊಂಟ ಎಲ್ಲ ಗಟ್ಟಿಯಾಗುತ್ತೆ. ಹಾಗಾಗಿ ಇದನ್ನು ಕಂಪಲ್ಸರಿಯಾಗಿ ಬಾಣಂತಿಯರಿಗೆ ಕೊಟ್ಟೇ ಕೊಡ್ತಾರೆ. ಅಷ್ಟೊಂದು ಪವರ್ಫುಲ್ ಆಗಿದೆ ಈ ಅಳವೆ ಬೀಜಗಳು.
ಹಾಗೆಯೇ ಇದು ಅಳವೆ ಬೀಜ ವೇಟ್ ಹೆಚ್ಚಾಗದಂತೆ ತಡೆಗಟ್ಟುತ್ತೆ. ವೇಟ್ ಕಡಿಮೆ ಪ್ರಮಾಣದಲ್ಲಿ ಇಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ತುಂಬ ಜಾಸ್ತಿ ದಪ್ಪ ಆಗೋದು ಅದನ್ನು ಇದು ಇದು ಕಂಟ್ರೋಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಬಾಣಲೆಗೆ ಒಂದು ಮೂರು ಪೀಸ್ ಒಣ ಕೊಬ್ಬರಿಯನ್ನು ಒಣ ಕೊಬ್ಬರಿ ಚೂರುಗಳನ್ನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ನಾನು ನಾಲ್ಕು ಇಲ್ಲಿ ಒಂದು ತಾವರೆಯ ಬೀಜಗಳನ್ನು ಕೂಡ ಹಾಕಿದ್ದೀನಿ. ಗೋಡಂಬಿ ಹಾಕಿದ್ದೀನಿ, ಬಾದಾಮಿ ಹಾಕಿದ್ದೀನಿ. ಒಂದು ಮೂರು ಪೀಸ್ ಗೋಡಂಬಿ, ಒಂದು ನಾಲ್ಕೈದು ಪೀಸು ಬಾದಾಮಿ ಕೂಡ ಹಾಕಿದ್ದೀನಿ. ಇವುಗಳೆಲ್ಲ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ನಾನು ಇವುಗಳನ್ನೆಲ್ಲ ಸ್ವಲ್ಪ ಲೈಟಾಗಿ ಹುರಿದ್ಕೊಂಡು ಮಿಕ್ಸಿ ಜಾರ್ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಎರಡು ಉತ್ತತ್ತಿಗಳನ್ನು ಕೂಡ ತಗೊಳ್ತಾ ಇದ್ದೀನಿ. ಇವುಗಳ ಬೀಜಗಳನ್ನೆಲ್ಲ ತೆಗೆದುಕೊಂಡು ತೆಗೆದು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಹಾಕ್ತಾಯಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಪುಡಿಯಾಗಿ ಮಾಡ್ಕೊಳ್ಳೋಣ. ಹಾಗೆಯೇ ನಾನಿಲ್ಲಿ ಒಂದು ಗ್ಲಾಸಿನಷ್ಟು ಹಾಲನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇನ್ನೇನು ಕುದಿ ಬರುತ್ತೆ ಅನ್ನೋ ಟೈಮಲ್ಲಿ ನಾನು ನೆನೆಸಿಟ್ಟಿದ್ನಲ್ಲ ಅಳವೆ ಬೀಜಗಳನ್ನು, ಅವುಗಳನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನಾನು ಹಾಗೆಯೇ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿರೋ ಪೌಡ್ರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನೇನು ತುಂಬ ಸಣ್ಣದಾಗೇನು ಪೌಡ್ರ್ ಮಾಡ್ಕೊಳ್ಳೋದೇನು ಬೇಡ, ತರಿತರಿಯಾಗಿದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ಹಾಕ್ತಾಯಿದ್ದೀನಿ. ಇದರಲ್ಲಿ ಉತ್ತತ್ತಿ, ಬಾದಾಮಿ, ಗೋಡಂಬಿ ಎಲ್ಲ ಪ್ರಮಾಣವನ್ನು ನಾನು ಹಾಕಿದ್ದೀನಿ. ಹಾಗೆಯೇ ಇದರಲ್ಲಿ ಕಲ್ಲು ಸಕ್ಕರೆ ಕೂಡ ನೀವು ಆ್ಯಡ್ ಮಾಡ್ಕೋಬಹುದು, ಇಲ್ಲಾಂದರೆ ಉತ್ತತ್ತಿಯಲ್ಲಿ ಸಿಹಿ ಪ ಅಂಶ ಇರೋದ್ರಿಂದ ಹಾಗೆ ಆದರೂ ನೀವು ಕುಡಿಬಹುದು. ಹೀಗೆ ಎಲ್ಲ ಪದಾರ್ಥಗಳನ್ನು ಹಾಲಿನೊಂದಿಗೆ ಮಿಶ್ರಣ ಮಾಡಿದ ನಂತರ ಸುಮಾರು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದ್ದ ನಂತರ ಇದನ್ನು ಗ್ಯಾ ಆಫ್ ಮಾಡಿ ಒಂದು ಸ್ಪೂನಿನಷ್ಟು ನಾನು ಬೆಲ್ಲವನ್ನು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಗ್ಯಾಸ್ ಮೇಲೇ ನಾನು ಬೆಲ್ಲ ಹಾಕಿದರೆ ಹಾಲು ಒಡೆದೋಗುತ್ತೆ ಅಂತ ನಾನು ಬ ಗ್ಯಾಸನ್ನು ಆಫ್ ಮಾಡಿ ನೆಕ್ಸ್ಟು ನಾನು ಬೆಲ್ಲವನ್ನು ಮಿಶ್ರಣ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆಯೇ ನಾನು ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಹೀಗೆ ಮಾಡ್ಕೊಂಡಿರೋ ಹಾಲನ್ನು ಪ್ರತಿದಿನ ಕುಡಿತಾ ಬನ್ನಿ. ಪ್ರತಿದಿನ ಕುಡಿಯೋಕ್ಕಾಗಿಲ್ಲ ಅಂತಂದರೆ ಎರಡು ದಿವ್ಸಕ್ಕೆ ಒಂದ್ಸರಿನಾದರೂ, ಇಲ್ಲಾಂದರೆ ಮೂರು ದಿವ್ಸಕ್ಕೆ ಒಂದ್ಸರಿ ಆದ್ರೂ ಈ ಥರ ನೀವು ಕುಡಿತಾ ಬರೋದ್ರಿಂದ ನಿಮ್ಮ ಕೈಕಾಲುಗಳೆಲ್ಲ ಗಟ್ಟಿಯಾಗುತ್ತೆ. ಹಾಗೆ ನೀವು ಮೆಟ್ಲ ಹತ್ತಿ ಮೆಟ್ಲ ಇಳಿಬಹುದು, ಅಷ್ಟೊಂದು ಸ್ಟ್ರಾಂಗ್ ಆಗ್ತೀರಾ. ಮಂಡಿ ನೋವುಗಳು ಬರೋದಿಲ್ಲ, ಎಲುಬುಗಳು ತುಂಬಾ ಸ್ಟ್ರಾಂಗ್ ಆಗು ಆಗುತ್ತವೆ. ಇದು ಮೂಳೆಗಳಿಗೆ ಶಕ್ತಿಯನ್ನು ಕೊಡುವುದರ ಜೊತೆಗೆ ಎನರ್ಜಿ, ಉತ್ಸಾಹ ದೇಹದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಚರ್ಮಕ್ಕೆ ಒಳ್ಳೆಯದು, ಕೂದಲಿನ ಆರೈಕೆಗೆ ಒಳ್ಳೆಯದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುವುದರಿಂದ ಒಂದು ಒಳ್ಳೆಯ ಎನರ್ಜಿ ಅನ್ನೋದು ದೇಹದಲ್ಲಿ ಬರ್ತಾ ಇರುತ್ತೆ. Thanks for watching. Don't forget to subscribe, please.